ನೋಡಿ, ನಿಮಗೆಲ್ಲ ಒಂದು ಪ್ಲೇಸನ್ನು ತೋರಿಸ್ತೀನಿ. ಸೊ ಇದೇ ರಾಜೀವ್ ಗಾಂಧಿಯವರ ಅಸಾಸಿನೇಷನ್ ಆದ ಪ್ಲೇಸು. 1991ನಲ್ಲಿ ನಮ್ಮ ಫಾರ್ಮರ್ ಪ್ರೈಮ್ ಮಿನಿಸ್ಟರನ್ನು ಸೂಸೈಡ್ ಬಾಂಬರ್ ಒಬ್ಬರು ಅಟ್ಯಾಕ್ ಮಾಡಿರುವಂತಹ place Sriperumbudur. On the way to Bangalore ಹೋಗುವಾಗ ನಿಮಗೆ, Chennai ಟು Bangalore ಹೋಗುವಾಗ ನಿಮಗೆ ಸಿಗುತ್ತೆ ರೋಡಲ್ಲಿ. ಒಂದು 10 ಮಿನಿಟ್ಸು ಪಾರ್ಕ್ ಮಾಡಿ, ಯಾವುದೇ ರೀತಿ ಎಂಟ್ರಿ ಫೀಸ್ ಇಲ್ಲ, ಟೈಟ್ ಸೆಕ್ಯೂರಿಟಿ ಇದೆ. ಸೊ ನೋಡಿಕೊಂಡು ಬರ್ಬಹುದು.
ಯಾರಿಗೂ ಇಂಟ್ರೆಸ್ಟ್ ಇಲ್ಲ ನೋಡಕ್ಕೆ, ನನಗೂ ಕೂಡ ಇಲ್ಲ. ನಾನು ವಿಡಿಯೋ ಹಾಕಿದೆ, ಅದು ಓಡೇ ಇಲ್ಲ. 50ರ ಗಡಿ ಕೂಡ ಅದು ದಾಟಿಲ್ಲ.
ಇದೊಂದು ಬದುಕಿ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಅಲ್ಲ ಮಮ್ಮಿ, ಅದ್ರಲ್ಲಿ ಏನಿದೆ? ಕಂಬಗಳಿದೆ ಅಷ್ಟೇ.
6-7.
ಪಿಲ್ಲರ್ಸ್ ಪಿಲ್ಲರ್ಸ್ ಇದೆ, ಪಿಲ್ಲರ್ಸ್. ಬಟ್ ಅದಕ್ಕೆಲ್ಲ ಮೀನಿಂಗ್ ಇದೆ ಆಯ್ತಾ, ನೋಡ್ಬೋದು.
ಸುಮ್ಮನೆ ಜಾಗ ಮಾಡಿಟ್ಟಿದ್ದಾರೆ ಗಾರ್ಡನ್ ಮಾಡಿ.
ಏನಿದು ಇಷ್ಟೆಲ್ಲ ಪೊಲೀಸರು ಏನ್ ಮಾಡ್ತಾವ್ರೆ?
ನಿನ್ಗೆ ಯಾಕೆ ಆಮೇಲೆ?
ಫೈನಲಿ ನಾವು Bangalore ನ್ನ ತಲುಪ್ತಾ ಇದ್ದೀವಿ, ತಲುಪಿದ್ದೀವಿ ನೈಸ್ ರೋಡನ್ನು.
ಸೊ ಇವಾಗ ರೆಡಿಮೇಡ್ ದೋಸೆನ ಮಾಡೋಣ. ಚಟ್ನಿ ಮಾಡೋಕೆ ಇದನ್ನು ಕೂಡ ತರಿಸಿದ್ದಾರೆ ನಮ್ಮತ್ತೆ. ಸೊ ಇದ್ರ ಜೊತೆಗೆ 3 ಪ್ಯಾಕ್ ಬಂದಿದೆ. I think ಇದ್ರಲ್ಲಿ ಕೊಕೊನಟ್ ಇರುತ್ತೆ. Then ಇದೇನದು ಉಪ್ಪು, ರೆಡ್ ಉಪ್ಪು ಏನೋ ಅನ್ಸತ್ತೆ.
ಖೀಚ್ ಮೇರೆ ಫೋಟೋ, ಖೀಚ್ ಮೇರೆ ಫೋಟೋ.
Makes no sense.
So finally ನಾವಿವಾಗ ಅಜ್ಜಿ ತಾತನ ನೋಡೋಕ್ಕೆ ಹೊರಟಿದ್ದೀವಿ tara heaven ಗೆ. ಸೊ ಇದು ಸನಾ ಅವರ ಸೆಟಪ್ಪು, ಮ್ಯೂಸಿಕಲ್ ಥೀಮು, ತುಂಬ ಆರ್ಟಿಸ್ಟಿಕ್ ಆಗಿದ್ದಾರೆ. ಮಳೆಯನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ Bangalore ಲ್ಲಿ, ನೋಡೋಣ. ಬಿಸಿಲೇ ಇದೆ ಅಪ್ಪ. ಫೈನಲಿ ಮಳೆ ಬಂತು. ನಾವು ವಾಕಿಂಗ್ ಹೊರಟಿದೆ ತಡ ಮಳೆ ಬಂದುಬಿಡ್ತು. ಸೊ ಸ್ವಲ್ಪ ಎಲ್ಲ ಕಡೆ ನಾವು ಸುತ್ತಾಕೋಣ, ಏನಾದರೂ ಚೇಂಜಸ್ ಆಗಿದೆ ಅಂತ ನೋಡೋಣ. ಓ ಮೈ ಗಾಡ್, ಈ ಮಳೆಯಲ್ಲೂ ಇವರೆಲ್ಲ ಸ್ವಿಮ್ ಮಾಡ್ತಾ ಇದ್ದಾರೆ. ಸೊ ನಮ್ಮ ಅತ್ತೆಗೆ ಐಬ್ರೋಸ್ ಮಾಡಿಸ್ಬೇಕಿತ್ತು, ತುಂಬ ತಿಂಗಳಿಂದ ಮಾಡಿಸಿರ್ಲಿಲ್ಲ. ಸೊ ಅದನ್ನು ಮುಗೀತು. ಇವಾಗ ನಾವು painting ಮಾಡ್ತಾ ಇದ್ದೀವಿ ತುಂಬಾ ವರ್ಷಗಳ ನಂತರ.
ನನ್ ಮೇಲೆ ಆಣೆ ಇಟ್ಟು.
ಎಷ್ಟು ವರ್ಷ ಆಯ್ತು ನೀವು ಪೇಂಟ್ ಮಾಡದೆ? ಡ್ರಾಯಿಂಗ್ ಮಾಡ್ತಾ ಇದ್ರ ಮೊದಲೇ?
ಏನಂದೆ ಇನ್ನೊಂದ್ಸಲ?
ಎಷ್ಟು ವರ್ಷ ಆಯ್ತು ನೀವು ಪೇಂಟ್ ಮಾಡದೆ? ಡ್ರಾಯಿಂಗ್ ಮಾಡ್ತಾ ಇದ್ರ ಮೊದಲೇ?
ಮೊದಲು ಮಾಡ್ತಾರೆ.
ಎಷ್ಟು ವರ್ಷಗಳ ಹಿಂದೆ? ಸರಿ ಸುಮಾರು ಹಂಗ ಎಷ್ಟು ವರ್ಷಗಳ ಹಿಂದೆ?
ನಿನ್ಗೆ ಯಾಕೆ ಆಮೇಲೆ?
10 ವರ್ಷದಿಂದ.
ಅದಕ್ಕೂ ಮೊದಲು ಮಾಡಿದ್ದೀರಿ? ಓಕೆ, ಇವಾಗ ನಮ್ಮ ಅತ್ತೆಯ ಪೇಂಟ್ ಅನ್ನು ಕೂಡ ನೋಡೋಣ. ಇವಾಗ ನಮ್ಮ ಅಜ್ಜಿ ಕೂಡ ಬರ್ತಾ ಇದ್ದಾರೆ, ಅವ್ರ ಆರ್ಟನ್ನು ಕೂಡ ನೋಡೋಣ. ಸನಾ ಸನಾ ಯಾವಾಗೂ ಮಾಡ್ತಾ ಇರ್ತಾಳೆ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಅಮ್ಮ, ಎಷ್ಟು ವರ್ಷ ಆಯ್ತು ಮಾಡ್ದೆ painting? ಡ್ರಾಯಿಂಗ್ ಮಾಡ್ತಾ ಇದ್ರ ಮೊದ್ಲೇ?
ಒಲ್ಲಕ್ಕ ಕಿತ್ಮನ್ಕ.
ಅಯ್ಯೋ, ಚೆನ್ನಾಗಿ ಬರೀಲ್ಲ ಲಾಸ್ಟ್ painting
ಹೈಸ್ಕೂಲ್ನಲ್ಲಿದ್ದಾಗ.
ಓಕೆ, ಸೊ ಇವಾಗ ನೋಡೋಣ ನಮ್ಮ ಅಜ್ಜಿ ಯಾವ ಥರ ಪೇಂಟ್ ಮಾಡ್ತಾರೆ ಅಂತ, ಡ್ರಾಯಿಂಗ್ ಮಾಡ್ತಾರೆ ಅಂತ. ಸ್ಟಾರ್ಟ್ ಮಾಡೋಣ. ಪೇಪರ್ ಕೊಡು ಅವರಿಗೆ, ಹಾಫ್ ಹಾಫ್ ಕೊಡು, ಚಿಕ್ಕ ಚಿಕ್ಕ ಕೊಡು. ನಾವು ದೊಡ್ಡದು ತಗೊಂಡು ಮಾಡೋಣ.
I hear the beat,
ಇವಾಗ ಸ್ಟಾರ್ಟ್ ಆಗತ್ತೆ ಸ್ವಲ್ಪ ಹೊತ್ತಲ್ಲಿ.
it's in my chest.
Pencil ಹಂಗ ಸ್ವಲ್ಪ
Got me feeling some kind of way. I confess the rhythm takes over, no room to rest.
ಅಷ್ಟ ಅಮ್ಮ ಅಜ್ಜಿ ಸ್ಟಾರ್ಟ್ ಮಾಡಿದೆ. mummy, ನೀವು ಸ್ಟಾರ್ಟ್ ಮಾಡಿ. ಚೆನ್ನಾಗಿ ಸ್ಟಾರ್ಟ್ ಮಾಡಿ, ನಾನು ಬರ್ತೀನಿ. ಏನು ಮಾಡ್ಬೇಕು ಅಂತ ನೋಡ್ತೀನಿ.
My heart's dancing, it's a love conquest. Oh,
ಓ ಆಯ್ತಂತೆ. ಇವಾಗ ನಮ್ಮ ಅಜ್ಜಿ ಸಿಕ್ಕಾಪಟ್ಟೆ ಫಾಸ್ಟ್ ಇದ್ದಾರೆ. ನಮ್ದು ಇನ್ನು ನಾವು ಇನ್ನೂ ಹುಡುಕ್ತಾ ಇದೀವಿ ಏನು ಮಾಡಬೇಕು ಅಂತ.
Stopped you? ನಿಮ್ಮನ್ನ ತಡೆದಿರುವವರು ಯಾರು?
I hear the beat, it's in my chest. Got me feeling some kind of way. I confess the rhythm takes over, no room to rest. My heart's dancing, it's a love conquest.
Finally ನಮ್ಮ painting ಮುಗ್ದಾಯಿತು. ಸೊ ಎಲ್ಲರೂ ತುಂಬ ವರ್ಷದ ನಂತರ ಮಾಡಿದ್ದೀವಿ, ಎಕ್ಸೆಪ್ಟ್ ಸನನ್ ಬಿಟ್ಟು.
Oh.
So it's not a competition, ಸುಮ್ಮನೆ ಟೈಮ್ ಪಾಸು. ಮಳೆ ಬರ್ತಾ ಇತ್ತು, ಚಿಲ್ ಆಗಿರುವಂತಹ ಮಳೆಯಲ್ಲಿ ಇಂಡೋರ್ ಗೇಮ್ ಅಂತ ಅನ್ನಲ್ಲ, ವಾಕಿಂಗ್ ಮಾಡೋ ಬದಲು ಒಂದು ಆ್ಯಕ್ಟಿವಿಟಿ. ಸೊ ಇವಾಗ ಫೈನಲಿ ಇವಾಗ ಮೂವಿ ನೋಡುವಂತಹ ಸಮಯ. ಸನ ತುಂಬ ಒತ್ತಾಯ ಮಾಡಿ ಚೆನ್ನಾಗಿದೆ ಮೂವಿ ಅಂತ ಕೂರಿಸಿ ತೋರಿಸಿದ್ಲು. ಸಖತ್ತಾದ ಥ್ರಿಲ್ಲಿಂಗ್ ಎಕ್ಸ್ಪೀರಿಯನ್ಸನ್ನು ಕೊಡತ್ತೆ Manjummel movie. Definitely must watch movie. So ಇವಾಗ ನೆಕ್ಸ್ಟ್ ಡೇ ಮಾರ್ನಿಂಗು ದಾಸನಾಪುರ ನೆಲಮಂಗಲದ ಹತ್ರದಿಂದ ಶಾಪಿಂಗನ್ನು ಮಾಡಿ, ಅಂದರೆ ವೆಜಿಟೇಬಲ್ಸ್ಗಳನ್ನೆಲ್ಲ ಶಾಪಿಂಗ್ ಮಾಡಿ ಇವಾಗ ನಾವು ಹೊರಟಿದ್ದೀವಿ ನೈಸ್ ರೋಡ್ ಹತ್ರ, ಕನಕಪುರ ರೋಡ್ ಹತ್ರ. ಓ ಮೈ ಗಾಡ್, ಏನೋ ಆಗಿಬಿಟ್ಟಿದೆ ಯಪ್ಪ, ಸೊ ಸ್ಕೇರಿ. I think ಇದು ಫಾರ್ಮಸ್ ಇದು ಯಾವುದೋ truck, loaded truck. Oh my God, I can't see this. So finally ನಾವು ಇವಾಗ ಬಂದಿದ್ದೀವಿ ನಮ್ಮ ಟಿಫಿನನ್ನು ಮಾಡೋಕ್ಕೆ. ಬ್ರೇಕ್ಫಾಸ್ಟನ್ನ ಮುಗಿಸ್ಕೊಂಡು ಮನೆಗೆ ಹೋಗೋಣ. ಸೊ ಈ ಥರ ನಾನು ಮನೇಲಿ ತಂದು ಇಟ್ಕೊಂಡಿದ್ದೀನಿ ಇವಾಗ. ಸೊ ಈವ್ನಿಂಗ್ ವಾಕನ್ನು ಮಾಡ್ತಾ ನಮ್ಮ ಅಪಾರ್ಟ್ಮೆಂಟನ್ನು ತುಂಬ ದಿನ ಮಿಸ್ ಮಾಡ್ಕೊಂಡಿದ್ವಿ. ಸೊ ಒಂಥರ ಎಲ್ಲ ಕಡೆ ಲುಕ್ಕನ್ನು ನೋಡ್ತಾ ಇವಾಗ ನಾವು ಹೊರಟಿದ್ದೀವಿ ನಮ್ಮ ಫ್ರೆಂಡನ್ನು ವಿಸಿಟ್ ಮಾಡೋಕ್ಕೆ. ಸೊ ನನ್ನ ಫ್ರೆಂಡ್ಸಕ್ಕೂ ನೀವು ಅವಳ ಮ್ಯಾರೇಜ್ ವ್ಲಾಗನ್ನು ನೋಡೇ ಇರ್ತೀರಾ, ನೋಡಿಲ್ಲ ಅಂದರೆ ತಪ್ಪದೆ ಹೋಗಿ ನೋಡಿ. ಸೊ ಅವಳ ಮನೆಗೆ ಹೋಗ್ತೇನೆ. ಊರಿಂದ ತಂದಂಥ ಮಾವಿನ ಹಣ್ಣು ಅವ್ರ ಅಮ್ಮ ಕಳಿಸಿದ್ದಾರೆ, ಡಬ್ಬಿ ತುಂಬ ಅಂದರೆ ಬಾಕ್ಸ್ ತುಂಬ ಕಳಿಸಿದ್ದಾರೆ. ಅವಳು ನಮಗೋಸ್ಕರ ಸ್ಪೆಷಲಾಗಿ ಕಾರ್ನ್ ಬಿರಿಯಾನಿ ಕೂಡ ಮಾಡ್ತಾ ಇದ್ದಾಳೆ, ಚಿಕನ್ ಸುಕ್ಕಾನ ಮಾಡ್ತಾಯಿಲ್ಲ ದೇಸಿ ಸ್ಟೈಲಲ್ಲಿ, ನಮ್ಮ ಅಂಕೋಲಿಯ ಸ್ಟೈಲಲ್ಲಿ. ಸೊ ಅದನ್ನು ಚೆನ್ನಾಗಿ ಬಾರಿಸೋಣ. ಓಕೆ, ಫೈನಲಿ ಒಂದು ಅಸ್ತಿತ್ವಕ್ಕೆ ಒಂದು ಫೋಟೋನ ಎತ್ಕೊಂಡು ನಾವು ಮನೆ ಕಡೆ ಹೊರಟಿದ್ದೀವಿ. ಬಾಯ್ ಬಾಯ್.